ಸರ್ವಜ್ಞ ಎಂದರೆ ಸಂಸ್ಕೃತದಲ್ಲಿ ಎಲ್ಲವನ್ನೂ ತಿಳಿದಾತ ಎನ್ನಲಾಗಿದೆ. ಈತ ಕನ್ನಡದ tripadi ಸಾಹಿತ್ಯದ ಪ್ರಮುಖ ಕವಿ. ಪ್ರಮುಖವಾಗಿ ತ್ರಿಪದಿಗಳೆಂಬ ಮೂರು ಸಾಲಿನ ವಚನಗಳನ್ನು ರಚಿಸಿರುವ ಇವರ ಕಾಲದ ಕುರಿತು ಹೆಚ್ಚು ತಿಳಿದಿಲ್ಲ. ಇತರ ಲೇಖಕರು ಇವರ ಬಗ್ಗೆ ಮಾಡಿರುವ ಪ್ರಸ್ತಾವನೆಗಳಿಂದ ಹಾಗೂ ಸರ್ವಜ್ಞನ ಭಾಷಾ ಪ್ರಯೋಗದ ಗುಣಲಕ್ಷಣಗಳ ಅಧ್ಯಯನದಿಂದ ಈತ ಜೀವಿಸಿದ್ದ ಕಾಲ ಸುಮಾರಾಗಿ 17ನೇ ಶತಮಾನದ ಆದಿಭಾಗ ಎಂದು ಪ್ರತಿಪಾದಿಸಲಾಗಿದೆ. ಪ್ರಾಯಶಃ ಪುಷ್ಪದತ್ತ ಈತನ ನಿಜವಾದ ನಾಮವಾಗಿದ್ದು, ಸರ್ವಜ್ಞ ಎಂಬುದು ಇವರ ಕಾವ್ಯನಾಮವಾಗಿದೆ. ಸರ್ವಜ್ಞ ಜನಿಸಿದು ಇಂದಿನ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಅಬಲೂರು ಅಥವಾ ಅಂಬಲೂರು. ಇದು ಈಗ ಸರ್ವಜ್ಞನ ಅಬಲೂರು ಎಂದೇ ಪ್ರಸಿದ್ಧಿ ಪಡೆದಿದೆ. ಈತನ ಹೆತ್ತಮ್ಮ ಕುಂಬಾರ ಮಾಳೆ, ತಂದೆ ಬಸವರಸ. ಪ್ರೀತಿಯಿಂದ ನಾಮಕರಣ ಮಾಡಿದ ಹೆಸರು ಪುಷ್ಪದತ್ತ. ಸಾಕುತಾಯಿ ಮಲ್ಲಕ್ಕ. ತಂದೆ ಬಸವರಸ ಮಾಸೂರಿನಲ್ಲಿ ವಾಸವಾಗಿದ್ದ ಆರಾಧ್ಯ ಬ್ರಾಹ್ಮಣ. ಎಷ್ಟು ದಿನಗಳಾದರೂ ಮಕ್ಕಳಾಗದಿದ್ದಾಗ ಮಲ್ಲಮ್ಮನನ್ನು ಸಮಾಧಾನ ಮಾಡಿ ಪುತ್ರ ಸಂತಾನದ ವರ ಪಡೆಯಲು ಕಾಶಿ ಕ್ಷೇತ್ರಕ್ಕೆ ಹೊರಟು ಹೋಗಿ ಕಾಶಿ ವಿಶ್ವನಾಥನು ಕನಸಿನಲ್ಲಿ ಪ್ರತ್ಯಕ್ಷನಾಗಿ ತನ್ನ ವರಪ್ರಸಾದದಿಂದ ಹುಟ್ಟುವ ಮಗು ಸಂಸಾರಿಯಾಗಿರದೆ ಲೋಕವನ್ನು ಬೆಳಗಿಸುವ ಮಹಾನ್ ಜ್ಯೋತಿಯಾಗುತ್ತಾನೆ ಎಂದು ಹೇಳಿದರು. ಕಾಶಿ ವಿಶ್ವನಾಥನ ಒಂದು ದರ್ಶನ ಪಡೆದು ತನ್ನ ಊರಾದ ಮಾಸೂರಿಗೆ ಬರುವ ಮಧ್ಯದಲ್ಲಿ ಅಂಬಲೂರು ಎಂಬ ಗ್ರಾಮಕ್ಕೆ ಬರುತ್ತಾರೆ. ರಾತ್ರಿ ಗುಡುಲು ಸಿಡುಗುಗಳಿಂದ ಮಳೆ ಸುರಿಯುತ್ತಿರುವಾಗ ಹತ್ತಿರದಲ್ಲಿ ಕುಂಬಾರ ಮಾಳಿ ಎಂಬ ಮಹಿಳೆಯ ಮನೆಯಲ್ಲಿ ವಿಶ್ರಾಂತಿ ಪಡೆಯುವ ಮಧ್ಯದಲ್ಲಿ ಅವಳ ಅಪಾರ ಸೇವೆಯನ್ನು ನೋಡಿ ಅವಳಿಗೆ ಮನಸೋತು ವಿವಾಹವಾಗುತ್ತಾನೆ. ಅವರಿಗೆ ಜನಿಸಿದ ಮಗುವೇ ಪುಷ್ಪದತ್ತ ಅಥವಾ ಸರ್ವಜ್ಞ ಎಂದು ಇತಿಹಾಸದ ಪುಟಗಳಿಂದ ತಿಳಿದು ಬರುತ್ತದೆ. ಸರ್ವಜ್ಞ ತನ್ನ ಸ್ವತಃ ತಮ್ಮ ತ್ರಿಪದಿಯಲ್ಲಿ ತಿಳಿಸಿರುವಂತೆ 7,07,07,070 ವಚನಗಳನ್ನು ರಚನೆ ಮಾಡಿದ್ದಾರೆ. ಇಂದು ಸಾವಿರಗಳಲ್ಲಿ ಮಾತ್ರ ವಚನಗಳು ಲಭ್ಯವಿದೆ. ಆಡು ಮುಟ್ಟದ ಸೊಪ್ಪಿಲ್ಲ, ಸರ್ವಜ್ಞ ಬರೆಯದ ವಿಷಯವಿಲ್ಲ. ಇವರು ಒಂದು ಸ್ಥಳದಲ್ಲಿ ನಿಲ್ಲದೆ ಸದಾ ಸಂಚರಿಸುತ್ತಾ ಸಮಾಜದ ಎಲ್ಲ ಬಗೆಯ ಅಂಕುಡೊಂಕುಗಳನ್ನು ಒರೆ ಹಚ್ಚಿ ಅದಕ್ಕೊಂದು ಪರಿಹಾರ ಕೊಡುತ್ತಾ ತಮ್ಮ ವಚನಗಳಲ್ಲಿ ತುಂಬಾ ಸರಳವಾಗಿ ಬಿಡಿಸಿಟ್ಟಿದ್ದಾರೆ. ಇವರ ವಚನಗಳು ತುಂಬಾ ಸರಳವಾಗಿದ್ದು ಜನಸಾಮಾನ್ಯರಿಗೆ ಸುಲಭವಾಗಿ ಅರ್ಥವಾಗುತ್ತದೆ. ಸರ್ವಜ್ಞನ tripadigalu ಜನರ ಬಾಯಲ್ಲಿ ಗಾದೆ ಮಾತುಗಳಾಗಿ ನೆಲೆ ನಿಂತಿವೆ.
ಸರ್ವಜ್ಞನ ಕನ್ನಡ ನಾಡಿನ ಕವಿಗಳಲ್ಲಿ ಉನ್ನತ ಸ್ಥಾನವನ್ನು ಪಡೆದಿದ್ದಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಎಲ್ಲ ವಿಷಯಗಳು ಇವರ ತ್ರಿಪದಿಗಳಲ್ಲಿ ಅಡಕವಾಗಿವೆ. ಸರ್ವಜ್ಞರ ವಚನಗಳನ್ನು ಓದಿ ಅವುಗಳ ಬಗ್ಗೆ ಅನ್ವೇಷಿಸಿದವರು ಉತ್ತಂಗಿ ಚನ್ನಪ್ಪನವರು. ಅಸ್ತವ್ಯಸ್ತಗೊಂಡಿದ್ದ ಸರ್ವಜ್ಞರ ವಚನಗಳನ್ನು ಶಾಸ್ತ್ರೀಯವಾಗಿ ಅಣಿಗೊಳಿಸಿ ಅವರ ವಾಣಿಯನ್ನು ಕನ್ನಡಿಗರ ಮನೆ ಮನೆಗೆ ತಲುಪಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. 1924ರಲ್ಲಿ ಇವರು ರಚಿಸಿದ sarvagna vachanagalu ಸುಮಾರು 9 ವರ್ಷಗಳ ದೀರ್ಘಕಾಲದಲ್ಲಿ ರಚಿಸಿದ ಈ ಕೃತಿಯಲ್ಲಿ ಸುಮಾರು 2000ಕ್ಕೂ ಹೆಚ್ಚು ವಚನಗಳನ್ನು ಪರಿಷ್ಕರಿಸಿದ್ದಾರೆ. ಇದರಲ್ಲಿ ಸರ್ವಜ್ಞರ ಜೀವನದ ಚರಿತ್ರೆ ಮತ್ತು ವ್ಯಕ್ತಿತ್ವ ಕುರಿತು ಮನಮುಟ್ಟುವಂತೆ ವಿವರಿಸಿದ್ದಾರೆ. ಸರ್ವಜ್ಞರ ಸಾವಿನ ಕುರಿತಂತೆ ಒಂದು ದಂತಕಥೆ ಇದೆ. ಒಮ್ಮೆ ಸರ್ವಜ್ಞರು ಕುಮದ್ವತಿ ನದಿಗೆ ಸ್ವಲ್ಪವೇ ದೂರದಲ್ಲಿದ್ದ ತಂದೆ ಬಸವರಸನ ಮನೆಗೆ ಬಂದರು. ಮನೆಯ ಪಡಸಾಲೆಯಲ್ಲಿ ಓರ್ವ ಯುವತಿ ಕುಳಿತಿದ್ದಳು. ಅವಳನ್ನು ಸರ್ವಜ್ಞ ಅಕ್ಕ ಎಂದು ಕರೆಯುತ್ತಿದ್ದ. ಅವಳನ್ನು ಉದ್ದೇಶಿಸಿ ವಚನವೊಂದು ಹೇಳುತ್ತಾನೆ. ಅದಕ್ಕೆ ಪ್ರತ್ಯುತ್ತರವಾಗಿ ಅವಳೂ ಒಂದು ವಚನ ಹೇಳುತ್ತಾಳೆ. ಈ ಕೂಡಲೇ ಸರ್ವಜ್ಞನ ತಲೆ ಸಿಡಿದು 1000 ಹೋಳಾಯಿತಂತೆ. ಸರ್ವಜ್ಞನು ಹೇಳುತ್ತಿದ್ದ ವಚನಕ್ಕೆ ಯಾರಾದರೂ ಮರು ಉತ್ತರ ಕೊಟ್ಟರೆ ಆ ಕ್ಷಣವೇ ಅವನ ಸಾವು ಸಂಭವಿಸುತ್ತದೆಂದು ಈಶ್ವರನು ನಿರ್ಧರಿಸಿದರಂತೆ. ಹಾಗಾಗಿ ಅವರ ಮರಣ ಸಂಭವಿಸುತ್ತೆಂದು ಪ್ರತೀತಿ ಇದೆ. ಹೀಗಾಗಿ ಈ ಕಥೆಯನ್ನಾಧರಿಸಿ ಸರ್ವಜ್ಞರು ಮಾಸೂರಿನಲ್ಲಿ ಅಸುನೀಗಿದರು ಎಂದು ಹೇಳಲಾಗುತ್ತದೆ. ಸರ್ವಜ್ಞನ ವಚನಗಳು ನಮ್ಮ ನಿತ್ಯ ಜೀವನಕ್ಕೆ ಕನ್ನಡಿಯಾಗಿವೆ. ಇಂದಿಗೂ ಅವರ ವಚನಗಳನ್ನು ಬಳಸದೆ ಜನರು ಮಾತನಾಡಲಾರರು. ಅವರ ವಚನಗಳನ್ನು ತಮ್ಮ ಬದುಕಿನ ಅನೇಕ ಕ್ಷಣಗಳಲ್ಲಿ ದಿನದಿನವೂ ನೆನೆಯುತ್ತಾರೆ. ಈ ಕಾರಣಗಳಿಂದಾಗಿ ಸರ್ವಜ್ಞನು ಕರುನಾಡು ಮತ್ತು ಭರತಖಂಡದ ಅಪರೂಪದ ಕವಿ, ಸಂತ ಎಂದು ನಿಸ್ಸಂದೇಹವಾಗಿ ಹೇಳಬಹುದು. ಅವನು ಸರ್ವಕಾಲಿಕ. ಸರ್ವಜ್ಞ 16ನೇ ಶತಮಾನಕ್ಕೆ ಮಾತ್ರ ಸೀಮಿತವಾಗಿಲ್ಲ. 21ನೇ ಶತಮಾನಕ್ಕೂ ಸಲ್ಲುತ್ತಾನೆ, 31ನೇ ಶತಮಾನಕ್ಕೂ ಸಲ್ಲಬಹುದು. ಆತನ ವಚನಗಳು ಜೀವನ ವಿವೇಕದ ಕನ್ನಡಿ ಎಂದು ಲೇಖಕರೊಬ್ಬರು ಪ್ರಶಂಸಿಸಿದ್ದಾರೆ. ಅಂತರಂಗದಲ್ಲಿ ಅನುಭಾವಿ, ಲೌಕಿಕದಲ್ಲಿ ಸಮಾಜವಾದಿ, ಕ್ರಾಂತಿಕಾರಿ ಮತ್ತು ಬಂಡಾಯ ಮನೋಧರ್ಮವನ್ನು ದಾರ್ಶನಿಕ, ಜನಪದ ಸಾಹಿತ್ಯ ಹಾಗೂ ವಚನಕಾರರ ಪರಂಪರೆಯಲ್ಲಿ ಬರುವ ಸರ್ವಜ್ಞ ಅಪ್ಪಟ ದೇಸಿ ಕವಿ. ಸರ್ವಜ್ಞನ ಒಂದೊಂದು ವಚನವು ಸ್ವಯಂಪೂರ್ಣವಾದ ಸುಭಾಷಿತ. ಇವರ ವಚನಗಳಲ್ಲಿ ಪ್ರಸ್ತಾಪವಾಗದಿರುವ ವಿಷಯವೇ ಇಲ್ಲ ಎಂದು ಹೇಳಬಹುದಾದಷ್ಟು ಅನೇಕ ಬಗೆಯ ವಿಷಯಗಳು ಕಿಕ್ಕಿರಿದಿವೆ. ಅವುಗಳಲ್ಲಿ ನೀತಿ ಇದೆ, ತತ್ವವಿದೆ, ವಿವೇಕವಿದೆ, ವಿಡಂಬನೆ ಇದೆ, ಅನುಭವ ರಸಾಯನ ಇದೆ. ಎಲ್ಲವೂ ಸರಸವಾಗಿ ನಿರೂಪಿತವಾಗಿವೆ.
ಇವರ ರಚನೆಗಳೆಲ್ಲ ಕಾವ್ಯವಾಗದಿದ್ದರೂ ಬಹಳ ಕಡೆ ಒಳ್ಳೆಯ ಕಾವ್ಯಗುಣವನ್ನು ಮೆರೆಯುತ್ತವೆ. ಹೇಳಬೇಕಾದುದನ್ನು ಇವರು ಸರಳ ಸುಲಭವಾದ ರೀತಿಯಲ್ಲಿ ಹಾಗೂ ಸುಲಭವಾದ ಶೈಲಿಯಲ್ಲಿ ಜನಸಾಮಾನ್ಯರ ಮನಸ್ಸಿಗೆ ನಾಟುವಂತೆ ಹೇಳಿದ್ದಾರೆ. ಆದ್ದರಿಂದಲೇ ಇವರ tripadigalu ಗಾದೆಗಳಂತೆ ಕನ್ನಡಿಗರಲ್ಲಿ ಮನೆ ಮಾತಾಗಿವೆ. ಸರ್ವಜ್ಞ ಜನತೆಯ ಕವಿಯಾಗಿ ಕನ್ನಡ ಸಾಹಿತ್ಯದ ವಿಶಿಷ್ಟ ಸ್ಥಾನ ಗಳಿಸಿದ್ದಾರೆ. ಧನ್ಯವಾದಗಳು.